ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡು ನಾನಿವತ್ತು ಒಂದು ಒಳ್ಳೆ ಮಾಹಿತಿಯೊಂದಿಗೆ ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮ್ಮೆಲ್ರಿಗೂ ಬೇಕಾಗುವಂತಹ ವಿಡಿಯೋ, ಫುಲ್ ವಿಡಿಯೋ ನೋಡಿ. ನಿನ್ನೆ ನನ್ನ ಫ್ರೆಂಡ್ ಕಾಲ್ ಮಾಡಿ ನನಗೆ ಹೇಳ್ತಾಳೆ, ನಾನು ಮನೆಗೆ ಬಂದಿದ್ದೇ ಹೆಚ್ಚು, ಬರ್ತೀನೋ ಇಲ್ವೋ, ಏನಾಗ್ತೀನೋ ಏನಪ್ಪ, ಮತ್ತೆ ನನ್ನ ಫ್ಯಾಮಿಲಿ ಜೊತೆ ಇರ್ತೀನೋ ಇಲ್ವೋ ಅಂತ ನನಗೆ ಫುಲ್ ಭಯ ಆಗಿತ್ತು ಕಣೆ ಅಂತ ನನಗೆ ಹೇಳ್ತಾಳೆ. ಏನಾಯ್ತಮ್ಮ ಹೇಳು ನನಗೆ ಅಂತ ಹೇಳ್ತೀನಿ. ಅದಕ್ಕೆ ಅವಳು ಒಂದು ಐದು ನಿಮಿಷ ನೀನು ಫ್ರೀ ಮಾಡ್ಕೊ, ನಾನು ಹೇಳ್ತೀನಿ, ನಿನ್ನ ಕೆಲಸ ಇದ್ದರೆ ನಾನು ಟೆನ್ಷನಲ್ಲಿ ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ಲು. ಸರಿಯಮ್ಮ, ನಾನು ಕೆಲಸ ಏನೂ ಇಲ್ಲ, ನೀನು ಹೇಳು ಏನಾಯಿತು ಅಂತ ನಾನು ಅವಳನ್ನ ಕೇಳ್ತೀನಿ. ಅದಕ್ಕೆ ಅವಳು ಹೇಳ್ತಾಳೆ, ಏನಾಯಿತು ಅಂದರೆ ಅವಳು ಸೆಕೆಂಡ್ ಶಿಫ್ಟ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರುವಾಗ ಬಸ್ ಸ್ಟ್ಯಾಂಡ್ ಹತ್ರ ನಿಂತ್ಕೊಂಡಿದ್ಲಂತೆ. ಇವಾಗ ಒಂದು ಮೂರು ನಾಲ್ಕು ದಿವಸ ಹಿಂದೆಯೇ ನಡೆದಿರೋ ಕತೆ, ಮಳೆ ಬರೋ ಟೈಮಲ್ಲಿ. ಆವಾಗ ಟೈಮು ಒಂಬತ್ತು ಇಪ್ಪತ್ತು, ಒಂಬತ್ತು ಹದಿನೈದು ಆಗಿರುತ್ತೆ, ನೈನ್ ಫಿ ಟ್ವೆಂಟಿ ಅಥವಾ ನೈನ್ ಫಿಫ್ಟೀನ್ ಆಗಿರುತ್ತೆ ಅಂತ ಅವಳು ಹೇಳಿದ್ಲು. ಆ ಟೈಮಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಬಂದು, ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ಅಲ್ಲಿ ಲೈಟ್ ಇತ್ತಂತೆ, ಅಲ್ಲಿ ಹೋಗಿಬಿಟ್ಟು ಅವ್ರ ಮನೆಗೆ ಕಾಲ್ ಮಾಡ್ತಿದ್ದಾಳೆ. ಮನೆಗೆ ಕಾಲ್ ಮಾಡಿಬಿಟ್ಟು, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಮಳೆ ಬೇರೆ ಬರ್ತಾ ಇದೆ, ಬಸ್ ಕೂಡ ಬರ್ತಾ ಇಲ್ಲ, ಬರ್ತೀರಾ ನೀವು ಫ್ರೀ ಆಗಿದ್ದರೆ ಅಂತೇಳಿ ಅವ್ರ ಗಂಡನಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ ಮೇಲೆ ಅವ್ರ ಗಂಡ ಹೇಳ್ತಾರೆ, ಹೌದಾ, ಒಂದು ಹತ್ತು ನಿಮಿಷ ನಾನು ಬರ್ತೀನಿ, ಟ್ರಾಫಿಕ್ ಇದ್ದರೆ ಲೇಟ್ ಆಗುತ್ತೆ, ಬರ್ತೀನಿ ಆದರೂ ಕೂಡ ಅಂತ ಮಾತಾಡ್ತಿರ್ತಾರೆ. ಅದೇ ಟೈಮಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ಹುಡುಗಿ, ಒಂದು ಇಬ್ಬರು ಹುಡುಗರು ಬರ್ತಿರ್ತಾರಂತೆ ಬೈಕಲ್ಲಿ. ಈ ಹುಡುಗಿ ಮುಂದೆ ಮುಂದೆ ಬರ್ತಿರ್ತಾರೆ, ಸ್ಲೋಲಿ ಆ ಹುಡುಗರು ಬರ್ತಾ ಇರ್ತಾರಂತೆ ಅವಳನ್ನ ಫಾಲೋ ಮಾಡಿಕೊಂಡು. ಇವಳು ದೂರದಿಂದನೇ ಫೋನಲ್ಲಿ ಮಾತಾಡಿಕೊಂಡು ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಹಾಗೆ ನಿಂತಿರ್ತಾಳೆ. ಅದನ್ನು ಅಬ್ಸರ್ವ್ ಮಾಡಿ ಮಾಡುವಾಗ ಫೋನಲ್ಲಿ ಅವ್ರ ಗಂಡನಿಗೆ ಹೇಳ್ತಾಳಂತೆ, ಈ ಥರ ನಾನು ನಿಮ್ಮ ಹತ್ರ ಮಾತಾಡ್ತಾ ಇರುವಾಗ ಸ್ವಲ್ಪ ದೂರದಲ್ಲಿ ಒಂದು ಹುಡುಗಿ ಮುಂದೆ ಬರ್ತಿದ್ದಾಳೆ, ಇಬ್ಬರು ಹುಡುಗರು ಅವಳನ್ನ ಫಾಲೋ ಮಾಡ್ತಿದ್ದಾರೆ ಅಂತ. ಅದಕ್ಕೆ ಅವ್ರೇನು ಹೇಳ್ತಾರೆ, ನೀನು ನೋಡಿದ್ರು ನೋಡದೇ ಇರೋ ಥರ ಇರು, ಮೊದಲೇ ಒಬ್ಬಳೇ ಇದೆಯಾ, ಕತ್ತಲೆ ಬೇರೆ, ನೀನು ನನ್ನ ಜೊತೆ ಸುಮ್ಮನೆ ಮಾತಾಡಿಕೊಂಡು ಸೈಡಲ್ಲಿರು ಅಂತ ಅವ್ರ ಮನೆಯವರು ಹೇಳ್ತಾರಂತೆ. ಹ್ಞೂ ಅಂತ ಹೇಳಿ ಇವಳು ಮಾತಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಏನು ಮಾಡ್ತಾಳೆ, ಆ ಹುಡುಗಿ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತ್ಕೊಳ್ತಾಳಂತೆ. ಒಂದು ಹುಡುಗ ಬೈಕಲ್ಲಿ ಕುತ್ಕೊಂಡಿರ್ತಾನೆ, ಒಂದು ಹುಡುಗ ಅವಳ ಜೊತೆಲೇ ಬಂದುಬಿಟ್ಟು ಬಸ್ ಸ್ಟ್ಯಾಂಡ್ ಹತ್ರ ನಿಂತ್ಕೊಂಡು ಏನೋ ಮಾತಾಡ್ತಿದ್ದಾನೆ. ಆದರೆ ಆ ಹುಡುಗಿ ಏನೂ ಮಾತಾಡ್ತಾ ಇಲ್ಲ, ಅವನು ಮಾತ್ರ ಏನೋ ಮಾತಾಡ್ತಾ ಇದ್ದಾನಂತೆ. ಇವಳಿಗೆ ಏನೂ ಕೇಳಿಸ್ತಾ ಇಲ್ಲ, ಸ್ವಲ್ಪ ದೂರದಲ್ಲಿದ್ದಾಳೆ, ಏನೂ ಕೇಳಿಸ್ತಾ ಇಲ್ಲ. ಬಟ್ ಮಾತಾಡೋದು ಇವಳು ಅಬ್ಸರ್ವ್ ಮಾಡ್ತಾ ಇದ್ದಾಳೆ, ಏನೋ ಮಾತಾಡ್ತಿದ್ದಾನೆ ಆ ಹುಡುಗ. ಅವಳು ಮಾತ್ರ ಒಂದು ಬ್ಯಾಗು, ಒಂದು ಕೈಯಲ್ಲಿ ಫೋನು, ಎರಡನ್ನೂ ಮುಂದೆ, ಅಂದರೆ ಒಂಥರ ಹಗ್ ಮಾಡ್ತೀವಲ್ಲ ಆ ಥರ ಬ್ಯಾಗನ್ನು ಮತ್ತು ಫೋನು ಕೈಯಲ್ಲಿ ಇಟ್ಕೊಂಡು ಮುಂದೆ ಹಗ್ ಗಟ್ಟಿಯಾಗಿ ಇಟ್ಕೊಂಡು ಸುಮ್ಮನೆ ನಿಂತ್ಕೊಂಡಿದ್ದಾಳಂತೆ. ಅವನು ಏನೋ ಸುತ್ತ ಅವಳು ಸುತ್ತ ಸುತ್ತಕೊಂಡು ಏನೋ ಮಾತಾಡ್ತಿದ್ದಾನೆ. ಇದನ್ನು ಅಬ್ಸರ್ವ್ ಮಾಡಿ ಅವಳ ಕೈಲಿ ಸುಮ್ಮನೆ ಇರೋಕ್ಕಾಗ್ತಾ ಇಲ್ಲ ನನ್ನ ಫ್ರೆಂಡ್ ಕೈಲಿ. ಏನು ಮಾಡೋದು, ಏನು ಮಾಡ್ತಾನೋ ಏನೋ, ಹುಡುಗಿ ಪಾಪ, ಮನೇಲಿ ಅವ್ರ ಅಪ್ಪ ಅವರಮ್ಮ ಕಾಯ್ಕೊಂಡಿರ್ತಾರೆ, ಇಲ್ಲಿ ಏನಾಗ್ತದೋ ಏನೋ ಅಂತ ಅವಳು ಯೋಚನೆ ಮಾಡ್ತಾ ಇದ್ದಾಳಂತೆ. ಅವ್ರ ಗಂಡನ ಹತ್ರ ಮಾತಾಡೋಕ್ಕೆ ಅವಳಿಗೆ ಆಗ್ತಾ ಇಲ್ಲ. ಯಾಕಂದರೆ ಸ್ವಲ್ಪ ದೂರದಲ್ಲೇ ಈ ಥರ ಆಗ್ತಾ ಇದೆಯಲ್ಲ, ಒಂದು ಹುಡುಗಿಗೆ ಒಂದು ಹುಡುಗ ಟಾರ್ಚರ್ ಮಾಡ್ತಾ ಇರೋದು. ಹಾಗಾಗಿ ಒಂದು ಸೆಕೆಂಡ್ ಅವಳು ಅವ್ರ ಗಂಡನಿಗೆ ಹೇಳಿದ್ಲಂತೆ, ಮಾ ನೀವು ಬನ್ನಿ, ನಾನು ಫೋನ್ ಕಟ್ ಮಾಡ್ತೀನಿ, ನಾನು ಇಲ್ಲೇ ಇರ್ತೀನಿ ಅಂತ. ಅದಕ್ಕೆ ಅವ್ರ ಗಂಡ ಹೇಳಿದ್ರಂತೆ, ಫೋನ್ ಕಟ್ ಮಾಡಬೇಡ, ನಾನು ಬರ್ತೀನಿ, ನನ್ನ ಜೊತೆ ಮಾತಾಡಿಕೊಂಡೇ ಬಾ, ಇಲ್ಲ ಅಂದರೆ ನನಗೆ ಭಯ ಆಗುತ್ತೆ, ಏನಾಯಿತೋ ಎತ್ತ ಅಂತ ನಾನು ಟೆನ್ಷನ್ ಆಗ್ತೀನಿ ಅಂತ ಅವ್ರ ಗಂಡ ಹೇಳ್ತಾರಂತೆ. ಅದಕ್ಕೆ ಅವಳು, ಏನು ಟೆನ್ಷನ್ ಆಗಬೇಡ, ನೀನು ಬಾ, ನಾನೇನು ಅಲ್ಲಿ ಹೋಗಲ್ಲ, ಸುಮ್ಮನೆ ನಾನು ಇಲ್ಲೇ ದೂರದಿಂದಲೇ ಎಲ್ಲ ನೋಡ್ತಿರ್ತೀನಿ ಅಂತ ಅವ್ರ ಹೆಂಡ್ತಿ ಅವನಿಗೆ ಅವ್ರ ಗಂಡನಿಗೆ ಹೇಳಿ ಫೋನ್ ಕಟ್ ಮಾಡಿ ಬ್ಯಾಗಲ್ಲಿ ಇಡ್ತಾಳಂತೆ. ಬ್ಯಾಗಲ್ಲಿ ಇಟ್ಟ ಮೇಲೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ, ಏನು ಮಾಡಲಿ ನಾನಿವಾಗ, ಏನು ಮಾಡ್ಬೋದು, ಇಲ್ಲೇ ನಿಂತಿರ್ಲಾ ಅಥವಾ ಹುಡುಗಿ ಹತ್ರ ಹೋಗ್ಲಾ ಅಂದ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಬಾಬಾ ನೀನೇ ದಾರಿ ತೋರಿಸು, ನಾನು ಏನು ಮಾಡಬೇಕು, ಏನು ಮಾಡಲಿ, ನಾನು ಹೀಗೆ ನೋಡಿಕೊಂಡು ನಿಂತಿರೋಕ್ಕಾಗಲ್ಲ ನನ್ನ ಕೈಯಲ್ಲಿ, ನನ್ನ ಮಗಳು ಅದೇ ಪರಿಸ್ಥಿತಿಲಿದ್ದರೆ ನಾನು ಏನು ಮಾಡ್ಬೋದಿತ್ತು, ನೀನೇ ದಾರಿ ತೋರಿಸು, ನೀನೇ ಧೈರ್ಯ ಕೊಡು ಅಂತ ದೇವ್ರ ಹತ್ರ ಕೇಳ್ಕೊಳ್ತಾಳಂತೆ. ಒಂದು ಸೆಕೆಂಡ್ ಹಾಗೆ ಮನವಿ ಮಾಡ್ಕೊಳ್ತಾಳೆ. ಆವಾಗ ಅವಳು ಹೇಗೋ ಏನೋ, ಏನು ಬೇಕಾದರೂ ಆಗಲಿ, ನನ್ನ ಮಗಳಿದ್ರೆ ಬಿಡ್ತಾ ಇದ್ನ ನಾನು, ಹೋಗ್ತಾ ಇದ್ದೆ ತಾನೇ ಅಂದ್ಕೊಂಡು, ಬಾಬಾ ನನಗೇನಾದರೂ ನೀನೇ ಹೊಣೆ, ಅದರಿಂದ ಒಳ್ಳೇದಾದರೂ ನೀನೇ ಹೊಣೆ, ಕೆಟ್ಟದಾದರೂ ನೀನೇ ಹೊಣೆ ಅದಕ್ಕೆ ಅಂದ್ಬಿಟ್ಟು ಹೋಗ್ತಾಳೆ. ಹೋಗ್ತಾ ಹೋಗ್ತಾನೆ ಮಾತಾಡ್ಕೊಂಡು ಹೋಗ್ತಾಳಂತೆ ಜೋರಾಗಿ, ಏನಮ್ಮ ಇಷ್ಟೊತ್ತಾಯಿತು, ನಾನು ನಿನಗೋಸ್ಕರನೇ ಕಾಯ್ಕೊಂಡಿದ್ದೆ, ಯಾಕೆ ಲೇಟ್ ಮಾಡಿಬಿಟ್ಟೆ ಅಂದ್ಕೊಂಡು ಆ ಹುಡುಗಿ ಕೇಳ್ತಾಳೆ. ಆ ಹುಡುಗಿ ಕಕ್ಕಾಬಿಕ್ಕಿಯಾಗಿ ಇವಳ ಮುಖ ನೋಡ್ತಿರ್ತಾಳೆ. ಆವಾಗ ಆ ಹುಡುಗನಿಗೂ ಹೇಳ್ತಾಳಂತೆ, ಏನಪ್ಪ ನೀನು ನನ್ನ ಮಗಳ ಫ್ರೆಂಡಾ, ನಾನು ಕಾಯ್ತಾ ಇದ್ದೀನಿ, ನನ್ನ ಮಗಳು ಇಷ್ಟು ಲೇಟಾಗಿ ಬಂದವಳೆ, ಏನು ಹೆಸರು ನಿಂದು, ಎಲ್ಲಿ ಯಾವ ಊರವನು ಅಂತ ಕೇಳ್ತಾಳಂತೆ. ಅದಕ್ಕೆ ಅವನು ಏನೂ ಮಾತಾಡಲ್ಲ, ಅವನು ಹಂಗೆ ಮುಖ ನೋಡಿಕೊಂಡು ಅಲ್ಲೇ ನಿಂತಿರ್ತಾನಂತೆ. ಆಮೇಲೆ ಆ ಹುಡುಗಿಗೆ ಹೇಳ್ತಾಳಂತೆ, ಏನಮ್ಮ ಪೆಪ್ಪರ್ ಸ್ಪ್ರೇ ನೀನು ತೊಗೊಂಡು ಹೋಗಲೇ ಇಲ್ಲ ಬ್ಯಾಗಲ್ಲಿ, ನಾನೇ ತೊಗೊಂಡು ಬಂದಿದ್ದೀನಿ, ನನ್ನ ಬ್ಯಾಗಲ್ಲೇ ಎರಡು ಹಾಕ್ಕೊಂಡು ಬಂದೆ, ನೀನು ಮರ್ತೋಗ್ಬಿಟ್ಟಿದ್ಯಲ್ಲ, ತಗೋ ವರ್ಕ್ ಆಗುತ್ತಾ ಇಲ್ವಾ ನೋಡು, ಚೆಕ್ ಮಾಡು ಅಂತ ಅಂದ್ಬಿಟ್ಟು ಅವ್ರ ಕೈಯಲ್ಲಿ ಕೊಡ್ತಾಳಂತೆ. ನನ್ನ ಫ್ರೆಂಡು ಆ ಹುಡುಗಿ ಕೈಯಲ್ಲಿ ಕೊಡ್ತಾಳೆ. ಅವಳು ಅದನ್ನು ಇಟ್ಕೊಂಡು ಇದು ಸ್ಪ್ರೇ ಮಾಡೋಕ್ಕೆ ಭಯ ಪಡ್ತಿರ್ತಾಳಂತೆ. ಯಾಕಂದರೆ ಅವನು ಹಾಗೆ ಎದುರುಗಡೆನೇ ನಿಂತಿರ್ತಾನಂತೆ. ಇವಳು ಅದನ್ನು ಗಮನಿಸಿ ಹೇಳ್ತಾಳಂತೆ, ನೋಡಪ್ಪ ಸ್ವಲ್ಪ ದೂರ ನಿಲ್ಲು, ಇವಳು ಚೆಕ್ ಮಾಡ್ತಾಳೆ, ಇಲ್ಲ ಅಂದರೆ ಘಾಟಾಗುತ್ತೆ ನಿನಗೆ ಅಂತ. ಅವಳು ಸ್ಪ್ರೇ ಮಾಡ್ತಾಳಂತೆ. ಸ್ಪ್ರೇ ಮಾಡೋಕ್ಕೆ ಬಂದಿಲ್ಲ, ಇವಳೇ ಈಸ್ಕೊಂಡು ಜೋರಾಗಿ ಒಂದು ಎರಡು ಮೂರು ಸಾರಿ ಸ್ಪ್ರೇ ಮಾಡ್ತಾಳೆ. ಘಾಟು ಜಾಸ್ತಿ ಆಗಿಬಿಡುತ್ತೆ, ಅವಳಿಗೂ ಕೆಮ್ಮು ಬರುತ್ತೆ. ಅವನು ಸ್ವಲ್ಪ ದೂರ ಹೊರಟೋಗ್ತಾನೆ. ಹೊರಟೋದ್ಮೇಲೆ ಕೈ ಆಕ್ಷನ್ ಮಾಡಿ ಹೇಳಿ ಹೋಗ್ತಾಳಂತೆ, ಹೇಳಿ ಹೋಗ್ತಾನೆ ಅವನು. ಏನಂತ ನೋಡ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ ಏನೋ ಆಕ್ಷನ್ ಮಾಡಿ ಹೋದಂತೆ. ಆವಾಗ ನನ್ನ ಫ್ರೆಂಡ್ ಹೇಳ್ತಾಳಂತೆ, ಯಾರಮ್ಮ ನೀನು, ಏನು ಇದು, ಯಾರವನು, ಏನು ಈ ಥರ ಅಂತ ಕೇಳಿದ್ರಂತೆ.
ಅದಕ್ಕೆ ಅವಳು ಹೇಳ್ತಾಳಂತೆ, ಆಂಟಿ ಏನ ಇವನು ಯಾರೋ ನನಗೆ ಗೊತ್ತಿಲ್ಲ, ಒಂದು ವಾರದಿಂದ ನನ್ನ ಫಾಲೋ ಮಾಡ್ತಾನೆ, ನೀವು ಬಂದು ನನ್ನ ಜೀವ ಕಾಪಾಡಿದ್ರಿ, ನಿಮಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ ಅಂತ ಆ ಹುಡುಗಿ ಇವ್ರಿಗೆ thanks ಹೇಳ್ತಾಳಂತೆ. ಸರಿ ಇರಲಿ ಬಿಡಮ್ಮ, ನಿನ್ನ ಮನೆ ಯಾವುದು, ನೀನು ಎಲ್ಲಿಂದ ಬಂದಿದ್ಯಾ, ನಿಮ್ಮ ಅಪ್ಪಗೆ ನಿಮ್ಮ ಅಣ್ಣಗೆ ಯಾರಿಗಾದ್ರೂ ಕಾಲ್ ಮಾಡಬೇಕಲ್ವಾ ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ, ನನಗೆ ಅಪ್ಪ ಅಣ್ಣ ತಮ್ಮ ಯಾರೂ ಇಲ್ಲ, ನಮ್ಮಮ್ಮಗೆ ನಾನೊಂದೇ ಹುಡುಗಿ ಮಗಳು ಅಂತ ಹೇಳ್ತಾರಂತೆ. ಸರಿ ನಿಮ್ಮಮ್ಮಂಗೆ ಕಾಲ್ ಮಾಡಿ ಹೇಳ್ಬೇಕಲ್ವ ಅಂತ. ನಮ್ಮಮ್ಮ ಭಯ ಬೀಳ್ತಾರೆ, ಈ ಥರ ಎಲ್ಲ ಹೇಳಿದ್ರೆ ನಮ್ಮಮ್ಮ ಭಯ ಬೀಳ್ತಾರೆ, ಕೆಲಸಕ್ಕೆ ಹೋಗಬೇಡ ಬಿಡು, ಮನೇಲಿರು, ನಾನೇ ನೋಡ್ಕೊಳ್ತೀನಿ, ನಾನೇನು ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರು ಮಾಡೋದು ಮನೆ ಕೆಲಸ, ನಾನಿಷ್ಟು ಓದ್ಬಿಟ್ಟು ಮನೇಲಿ ಕೂತ್ಕೊಳ್ಳೋದು ಹೇಗೆ ಅಂತ ಅಂದ್ಬಿಟ್ಟು ಅವ್ರಿಗೇನು ಹೇಳ್ದಿರ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿದ್ಲಂತೆ. ಸರಿಯಮ್ಮ ಕೆಲ್ಸಕ್ಕೆ ಬರ್ತೀಯಾ, ಓಕೆ, ಫೋನ್ ಇಟ್ಕೊಂಡು ಓಡಾಡ್ತೀಯಲ್ಲ ಅದೇ ಥರ ಒಂದು ಪೆಪ್ಪರ್ ಸ್ಪ್ರೇ ಇಟ್ಕೊಂಡು ಓಡಾಡು, ಬ್ಯಾಗಲ್ಲಿ ಏನೇನೋ ಬೇಡದೇ ಇರೋದೆಲ್ಲ ಇಟ್ಕೊಂಡು ಓಡಾಡ್ತೀರಲ್ವ, ಪೆಪ್ಪರ್ ಸ್ಪ್ರೇ ಒಂದು ಬ್ಯಾಗಲ್ಲಿ ಇಟ್ಕೋ, ಅದು ನಿನ್ನ ಸೇಫ್ಟಿಗೆ ಅಂತ ಹೇಳಿದ್ರಂತೆ. ಸರಿ ಆಂಟಿ ನಾನು ಇಟ್ಕೊಳ್ತೀನಿ ಅಂತ ಹೇಳಿ ಅವತ್ತಿಂದ ಎಲ್ಲರಿಗೂ ಅವಳು ಹೇಳ್ಕೊಂಬರ್ತಿದ್ದಾಳಂತೆ. ಇದಾಗಿ ಒಂದು ಮೂರು ನಾಲ್ಕು ದಿವಸ ಹಿಂದೆ ಇತ್ತೀಚೆಗೆ ಮಳೆ ಬಂತಲ್ಲ ಆವಾಗ ಅವಳು ಏನು ಹೇಳಿದ್ಲು, ಅವಳು ಹೇಳಿದ ಮೇಲೆ ನನಗೆ ಅನಿಸಿದ್ದು ಹೌದಲ್ವಾ, ಪೆಪ್ಪರ್ ಸ್ಪ್ರೇ ಎಷ್ಟೋ ಯೂಸ್ ಆಗುತ್ತೆ, ಎಷ್ಟೋ ಜನಗಳಿಗೆ ಯೂಸ್ ಆಗುತ್ತೆ, ತಕ್ಷಣಕ್ಕೆ ಅದರಿಂದ ಹೊರಗಡೆ ಬರ್ಬೋದು, ಯಾವುದೇ ರೀತಿ ಅಪಾಯ ಆಗದೆ ಇರೋ ಥರ ನೋಡ್ಕೋಬೋದು. ಹಾಗಾಗಿ ವೀಡಿಯೋ ಮಾಡಿ ಹಾಕಿದರೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂದ್ಕೊಂಡು, ಕೆಲ್ಸಕ್ಕೆ ಹೋಗೋರಿಗೆ ಯೂಸ್ ಆಗ್ಬೋದು ಅಂದ್ಕೊಂಡು ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಾನು ಏನಪ್ಪ ಹೇಳ್ತೀನಿ ಎಲ್ಲರಿಗೂ ಅಂದರೆ, ಕೆಲ್ಸಕ್ಕೆ ಹೋಗೋರು ಮತ್ತು ಎಲ್ಲರೂ ಹೊರ್ಗಡೆ ಹೋಗಿ ಲೇಟಾಗಿ ಬರೋರು ಒಂದು ಪೆಪ್ಪರ್ ಸ್ಪ್ರೇ ಇಟ್ಕೊಳ್ಳಿ. ಬ್ಯಾಗಲ್ಲಿ ಏನೇನೋ ಇಟ್ಕೊಂಡು ಓಡಾಡ್ತೀವಂತೆ, ಒಂದು ಚಿಕ್ಕದು ಪೆಪ್ಪರ್ ಸ್ಪ್ರೇ ಇಟ್ಕೊಂಡ್ರೆ ಎಲ್ಲದಕ್ಕೂ ಯೂಸ್ ಆಗುತ್ತಲ್ವ ಅಂತ ಹೇಳ್ತೀನಿ. ಎಲ್ಲರೂ ಅಣ್ಣ ಆಗಲಿ ಅಪ್ಪ ಆಗಲಿ ಹೆಣ್ಮಕ್ಳ ಹಿಂದೆ ಓಡಾಡೋಕ್ಕಾಗಲ್ಲ, ಯಾರ ಜೊತೆಯಲ್ಲಿ ಓಡಾಡೋಕ್ಕಾಗಲ್ಲ, ಯಾವ ಟೈಮು ಹೇಗಿರುತ್ತೋ ಅದನ್ನು ಹೇಳೋಕ್ಕಾಗಲ್ಲ, ಯಾವ ಫ್ರೆಂಡನ್ನು ನಂಬೋಕ್ಕಾಗಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ. ಹಾಗಾಗಿ ಎಲ್ಲರೂ ಒಂದೊಂದು ಪೆಪ್ಪರ್ ಸ್ಪ್ರೇ ಬ್ಯಾಗಲ್ಲಿ ಇಟ್ಕೊಂಡು ಓಡಾಡಿ. ಇಷ್ಟು ನನ್ನ ಫ್ರೆಂಡ್ ಹೇಳಿದ್ಲು, ಇದರಿಂದ ಯಾರಿಗಾದ್ರೂ ಯೂಸ್ ಆಗಲಿ ಅಂತ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಮ ಇವತ್ತು ನಾನು ಕ್ಯಾರೆಟು ಇವತ್ತು ನಾನು ಕ್ಯಾರೆಟ್ ಹಲ್ವ ಮಾಡಿ ಹೆಸ್ರು ಕಾಳು ಗೊಜ್ಜು ಥರ ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು ಸಾಲೆಡ್ ತಿನ್ನಿ ಅಂತ ಹೇಳಿದ್ರೆ ಮಕ್ಕಳು ಯಾರೂ ತಿನ್ನಲ್ಲ, ಹಸಿ ಹಸಿಯಾಗಿರುತ್ತೆ ಅದು ಇದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಸ್ವಲ್ಪ ಹೆಸ್ರು ಕಾಳು ಮೊಳಕೆ ಕಟ್ಬಿಟ್ಟು ಅದಕ್ಕೆ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಒಂದೇ ಒಂದು ಟೊಮೊಟೊ, ಕ್ಯಾರೆಟು, ಸ್ವಲ್ಪ ತೆಂಗಿನ ತುರಿ ಇದ್ದರೆ ತೆಂಗಿನಕಾಯಿ ತುರಿ ಎಲ್ಲನೂ ಹಾಕಿ
ಲೈಟಾಗಿ ಒಗ್ಗರಣೆ ಮಾಡಿ ಸ್ವಲ್ಪ ಬೇಯಿಸಿ ಕೊಟ್ಟರೆ ತಿಂತಾರೆ. ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care.